Hello friends, good evening. ನಾವು ಇವತ್ತು ಮಾತಾಡ್ತಾ ಇರೋದು ಡೊಂಕು ಶಿಶ್ನು ಬಗ್ಗೆ. ಡೊಂಕು ಶಿಶ್ನು ಅಂದರೆ ಏನು, ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತು ಅದ್ರ ಸಿಂಪ್ಟಮ್ಸ್ ಏನು, ಅದು ನಾವು ಹೇಗೆ ಕಂಡುಹಿಡಿಬೇಕು ಅಂತ. ಡೊಂಕು ಶಿಶ್ನು ಅಂತಂದರೆ ಮರ್ಮಾಂಗದಲ್ಲಿ ಸೊಟ್ಟ ಬರೋದನ್ನು ಡೊಂಕು ಅಂತ ಹೇಳ್ತೀವಿ, ಅಥವಾ ಬೆಂಟ್ ಆಫ್ the penis ಅಂತ ಹೇಳ್ತೀವಿ. ಇದು ಯಾಕೆ ಯಾರಲ್ಲಿ ಕಾಣಿಸ್ಕೊಳುತ್ತೆ ಅಂದರೆ ಫ್ರಾಕ್ಚರ್ ಆಫ್ the penis ಅಂತ ಹೇಳ್ತೀವಿ ಇದನ್ನು ಕೂಡ. ಮತ್ತೆ ಫ್ರಾಕ್ಚರ್ ಆಫ್ the penis ಅಂದ್ರೆ ಏನು ಡಾಕ್ಟ್ರೆ? ಅಲ್ಲಿ ಏನಾದರೂ ಮೂಳೆ ಇರುತ್ತಾ, ಅದರಿಂದ ಏನಾದರೂ ಲಿಂಗ ಮುರಿದೋಗ್ಬಿಟ್ಟು ಆ ರೀತಿ ಫ್ರಾಕ್ಚರ್? ಖಂಡಿತ ಆ ರೀತಿ ಅಲ್ವೇ ಅಲ್ಲ. ಫ್ರಾಕ್ಚರ್ ಆಫ್ the penis ಅಂತಂದ್ರೆ ಏನು? ಮರ್ಮಾಂಗದಲ್ಲಿರೋ ಸ್ನಾಯುಗಳು ಅಂದ್ರೆ ಮಾಂಸಗಳು ಹರಿದೋಗುತ್ತೆ, ಟಿಯರ್ ಆಗತ್ತೆ. ಈ ಹರಿಯೋದ್ರಿಂದ ಮಾಂಸ ಏನಾಗುತ್ತೆ, ಹರಿಯೋದ್ರಿಂದ ಅಲ್ಲಿ ಕಾಯಿಗಟ್ಟಕ್ಕೆ ಶುರು ಆಗುತ್ತೆ. ಅಂದ್ರೆ ಮರ್ಮಾಂಗದ ಒಳಭಾಗದಲ್ಲಿ ಇರೋ ಕಾರ್ಪೊರ ಮಸಲ್ಸ್ ಏನಿರುತ್ತೆ ಮತ್ತು ಟ್ಯೂನಿಕ್ ಅಲ್ಬುಜೆನ್ಸ್ ಏನ್ ಲೇಯರ್ಸ್ ಇರುತ್ತೆ, ಅಲ್ಲಿ ಉಂಡೆ ಕಟ್ಟಕ್ಕೆ ಶುರು ಆಗುತ್ತೆ ಕಾಯಿ ತರ. That's a condition, it's called fibrous plaque ಅಂತ ಹೇಳ್ತೀವಿ. ಅಥವಾ ಈ ಕಂಡೀಷನ್ಸ್ ನಾವೇನು ಹೇಳ್ತೀವಿ, ಪಾಯರ್ನಿಸ್ ಡಿಸೀಸ್ ಅಥವಾ ಪಾಯರ್ನಿಸ್ ಕಂಡೀಷನ್ ಅಂತ ಹೇಳ್ತೀವಿ. ಇದನ್ನ ಆಡು ಭಾಷೆಯಲ್ಲಿ ಡೊಂಕ ಶಿಶ್ನು ಅಂತ ಹೇಳ್ತೀವಿ. ಎಸ್, ಇದನ್ನ ಅಂಡ್ ಮೋರ್ ಎವರ್ ಇದನ್ನ ತಪ್ಪು ತಿಳ್ಕೊಂಡ್ಬಿಡ್ತಾರೆ ಸಂದೇಶ ಜನರು ಕೂಡ. ಹೇಗೆ ಅಂದ್ರೆ, ಡಾಕ್ಟರ್ ನನಗೆ ಲಿಂಗ ಮರ್ಮಂಗ ಸ್ವಲ್ಪ ಸೊಟ್ಟ ಇದೆ, ಲೆಫ್ಟಿಗೆ ಬಾಗಿದೆ, ಸ್ವಲ್ಪ ರೈಟಿಗೆ ಬಾಗಿದೆ, ಅದು ಕೂಡ ಇದೇ ರೀತಿಯ ಪಾರ್ನಿಸ್ ಡಿಸೀಸ್ ಅಥವಾ ಪಾರ್ನಿಸ್ ಕಂಡೀಷನ್ ಅಥವಾ ಡೊಂಕು ಶಿಷ್ಟನ ಖಂಡಿತ ಅಲ್ವೇ ಅಲ್ಲ. ಸರ್ವೇ ಸಾಮಾನ್ಯ ಒಂದು 12ರಿಂದ 15% ಪುರುಷರಲ್ಲಿ ಅದು ಸರ್ವೇ ಸಾಮಾನ್ಯ ಸೊಟ್ಟಪಟ್ಟ ಇರೋದು ಸಾಮಾನ್ಯವಾಗಿರುತ್ತೆ. ಅದ್ರ ಬಗ್ಗೆ ಭಯ ಬೇಡ, ಯಾವುದೋ ಆತಂಕ ಅವಶ್ಯಕತೆ ಇಲ್ಲ. ಯಾವ ವ್ಯಕ್ತಿ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತಂದ್ರೆ, ಯಾವ ವ್ಯಕ್ತಿಗೆ ಈಗ ಎರೆಕ್ಷನ್ಸ್ ಆದಾಗ ಮರ್ಮಾಂಗ ಹೀಗೆ ಸ್ಟ್ರೈಟ್ ಆಗಿರುತ್ತೆ, 90 ಡಿಗ್ರಿ. ಇದು ಮರ್ಮಾಂಗ ಎದ್ದಾಗ ಎರೆಕ್ಷನ್ ಆದಾಗ ಈ ರೀತಿ 90 ಡಿಗ್ರಿಯಲ್ಲಿ ಇರುತ್ತೆ. ಯಾವಾಗ ವ್ಯಕ್ತಿ ಈ ಟಿಪ್ಪು ಮತ್ತು ರೂಟ್ ಮಧ್ಯದಲ್ಲಿ ಇದೇನು ಶಾಫ್ಟ್ ಪಾರ್ಟ್ ಇರುತ್ತೆ ಪೆನಿಸ್ತು, ಇದು ಏನಾಗುತ್ತೆ, ಕರ್ವೇಚರ್ ಫಾರ್ಮೇಶನ್ ಬರುತ್ತೆ. ಇದು ಬಂದ್ಬಿಟ್ಟು 30 ಡಿಗ್ರಿ ಕರ್ವೇಚರ್ಸ್ ಅಥವಾ 20-25 ಡಿಗ್ರಿ ಕರ್ವೇಚರ್ಸ್ ಅಂತ ಹೇಳ್ತೀವಿ. ಈ ಕರ್ವೇಚರ್ ಫಾರ್ಮೇಶನ್ಸ್ ಏನಿರುತ್ತೆ, ಇಲ್ಲಿ ಸ್ಟ್ರೈಟ್ ಆಗಿರುತ್ತೆ, ಇಲ್ಲಿ ಬೆಂಡ್ ಬರುತ್ತೆ. So this is what is called Peyronie's condition. ಇಲ್ಲಿ ಏನಾಗುತ್ತೆ, ಸ್ವಲ್ಪ ಇವನ್ ಇಲ್ಲಿ ಸೊಟ್ಟ ಕೂಡ ಆಗುತ್ತೆ ಮರ್ಮಾಂಗ, ಅಂದ್ರೆ ಎಲ್ಲ ಸ್ಟ್ರೈಟ್ ಆಗಿರುತ್ತೆ, ಮಧ್ಯದಲ್ಲಿ ಅಪಾಚೆ ಆಗಿರುತ್ತೆ. That's also Peyronie's condition, fibrosis of the penis ಅಂತ ಹೇಳ್ತೀವಿ, ಅಥವಾ ಫ್ರಾಕ್ಚರ್ ಆಫ್ the penis ಕೂಡ ಹೇಳ್ತೀವಿ. ಇಲ್ಲಿ ಕೂಡ ಹಾಗೆ ಕರ್ವೇಚರ್ ಒಬ್ರೊಬ್ರಲ್ಲಿ 45 ಆಂಗಲ್ಸ್ ಕೂಡ ಬರುತ್ತೆ. ಅಂದ್ರೆ ಲಿಂಗ ಎದ್ದಾಗ ಈಗ 45 ಡಿಗ್ರಿ ಬಾಗುತ್ತೆ. ಈ ಬಾಗದಾಗ ಸಂಭೋಗ 100% ಮಾಡಕ್ ಆಗಲ್ಲ. ಸೊ ಇಲ್ಲಿ ಅಡೆತಡೆಗಳು ಕಾಣಿಸ್ಕೊಳುತ್ತೆ. ಮತ್ತೆ ಪಾರ್ಟ್ನರ್ಸ್ ಕೂಡ, ಯಾಕಂದ್ರೆ ಸಂಭೋಗ ಕ್ರಿಯೆ ಮಾಡಲಿಲ್ಲ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಎರೆಕ್ಟ ಇಂಥ ಸಂಭೋಗಕ್ರಿಯೆ ಮಾಡಲಿಲ್ಲ ನಾವು ಅಂತಂದ್ರೆ 100% ದಾಂಪತ್ಯ ಜೀವನದಲ್ಲಿ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ. ಇದು ಯಾಕಾಗುತ್ತೆ ಡಾಕ್ಟ್ರೆ, ಈ ಬೆಂಡ್ ಯಾಕೆ ಬರುತ್ತೆ ಅಥವಾ fracture of the penis ಯಾಕಾಗುತ್ತೆ ಅಂದ್ರೆ, ಇಲ್ಲಿ ಒನ್ is congenital, ಅಂದ್ರೆ ಹುಟ್ಟುತ್ತಾನೆ ಬರೋದು, ಅದು ಬೇರೆ ಕಂಡೀಷನ್ಸ್ ಆಗಿರುತ್ತೆ. It's called congenital ಅಂತ ಹೇಳ್ತೀವಿ. ಅಂದ್ರೆ ಅದು ಮಗುವಿಂದನೇ ಬೆಳೀತಾ ಬೆಳೀತಾ ಅಲ್ಲಿ ಕರ್ವೇಚರ್ಸ್ ಆಗಿರುತ್ತೆ. ಸೊ ಅದು ಬೇರೆ. ಮತ್ತೆ ಅದನ್ನ ನಾವು ಹೇಗೆ ಕಂಡುಹಿಡಬೇಕು ಅಂದ್ರೆ, ಈವನ್ ಅಲ್ಲಿ ಮೂತ್ರ ಮಾಡೋ ನಳಿಕೆ ಏನಿರುತ್ತೆ ಅದು ಈವನ್ ಕೆಳಭಾಗದಲ್ಲಿ ಇರ್ಬೋದು, ಸೈಡಿಗೆ ಇರ್ಬೋದು, ಆ ರೀತಿ ಇರುತ್ತೆ. ಸೊ ನಾವು ಕಂಜನೈಟಲ್ ಅಂತ ತಿಳ್ಕೊಬಿಡ್ಬೋದು. ಅಂಡ್ ಅಕ್ವೈರ್ಡ್ ಅಂತಂದ್ರೆ ಪುರುಷರು, ಗಂಡ್ಮಕ್ಳು ತಾವಾಗ ತಾವೇ ಟ್ರೋಮಾನ ಮಾಡ್ಕೊಂಡ್ಬಿಡ್ತಾರೆ. ಏನ್ ಡಾಕ್ಟರ್, ನಾವು ಹೇಗ್ ಮಾಡ್ಕೊಳುತ್ತೆ, ಈ ಫ್ರಾಕ್ಚರ್ ಹೇಗ್ ಮಾಡ್ಕೊಳ್ತೇವೆ ನಾವು ಅಂತ ಹೇಳ್ಬೋದು, ಕೇಳ್ಬೋದು ನೀವು ಪ್ರಶ್ನೆ. ಫ್ರಾಕ್ಚರ್ ಹೇಗ್ ಮಾಡ್ಕೊಳ್ತಾರೆ ಅಂದ್ರೆ, ಈ ಸಂಭೋಗಕ್ರಿಯೆಯಲ್ಲಿ ರಫ್ ಹ್ಯಾಂಡ್ಲಿಂಗ್ ಸೆಕ್ಸ್ ಆಗುತ್ತೆ ನೋಡಿ. ಅಂದ್ರೆ ಜೋರಾಗಿ ಸೆಕ್ಸ್ ಮಾಡೋದಾಗಿರ್ಬೋದು, ಅಥವಾ ಭಂಗಿಗಳಲ್ಲಿ ಬದಲಾವಣೆ ಮಾಡ್ಕೊಂಡು ಸೆಕ್ಸ್ ಮಾಡೋದಾಗಿರ್ಬೋದು. ಅಂದ್ರೆ ಭಂಗಿಗಳ ಬದಲಾವಣೆ ಅಂದ್ರೆ ಗಂಡು ಕೆಳಭಾಗದಲ್ಲಿದ್ದು ಹೆಣ್ಣು ಮೇಲ್ಭಾಗದಲ್ಲಿದ್ದಾಗ ಸಂಭೋಗಕ್ರಿಯೆ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಸಹಜವಾಗಿ ತುಂಬಾ ಜನ ಯಂಗ್ಸ್ಟರ್ಸ್ ಆಗಿರ್ಬೋದು, ಮದುವೆ ಹೊಸದ್ರಲ್ಲಿ ಡ್ಯಾಮೇಜಸ್ ಮಾಡ್ಕೊಳ್ತಾರೆ, ಅಥವಾ ವಯಸ್ಸಾಗ್ತಾ ಕೂಡ ಈ ಭಂಗಿ ಪ್ರಯತ್ನ ಪಟ್ಟು ಡ್ಯಾಮೇಜಸ್ ಮಾಡ್ಕೊಳ್ತಾರೆ. ಅಲ್ಲೇನಾಗುತ್ತೆ, ಈ ಸೇರೋ ಭಾಗ, ಹೆಣ್ಣಿನ ಸೇರೋ ಭಾಗ ಯೋನಿ ಮತ್ತು ಗುದದ್ವಾರ ಮಧ್ಯದಲ್ಲಿ ಏನು ಭಾಗ ಇರುತ್ತೆ, it's called perianal space ಅಂತ ಹೇಳ್ತೀವಿ, ಏರಿಯಾ ಅಂತ ಹೇಳ್ತೀವಿ. ಈ ಸೇರೋ ಭಾಗ ಮತ್ತು ಗುದದ್ವಾರ ಮಧ್ಯದ ಭಾಗದಲ್ಲಿ ಇದು ಪ್ಲೇಸ್ ಇರುತ್ತೆ. ಸೊ ಅಲ್ಲಿ ಇವನ್ ತಗಲ್ಸ್ಕೊಳ್ತಾರೆ. ಅಥವಾ ತೊಡೆ ಭಾಗದಲ್ಲಿ ರಫ್, ಈಗ ಹೆಣ್ಣಿನ ಭಾಗ ಹೇಗಾಗುತ್ತೆ ಅಂದ್ರೆ ಮೇಲ್ಗಡೆ ಸಂಭೋಗಕ್ರಿಯೆ ಮಾಡುವಾಗ ಮೂವ್ಮೆಂಟ್ಸ್ ಗಳು ಮಾಡ್ತಾ ಇರ್ತಾರೆ. ಹೀಗೆ ಒಳಗಡೆ ಹೋದಾಗ ಅದು ಅಡ್ಡಿ ಇಲ್ಲ, ಸೊ ಯೋನಿ ಒಳಗಡೆನೆ ಸೇರುತ್ತೆ. ಯಾವಾಗ ರಫ್ ಆಗಿ ಮೂವ್ಮೆಂಟ್ಗಳು ಜೋರಾಗಿ ಮಾಡಕ್ ಶುರು ಮಾಡ್ತಾರೋ ಅದು ಈ ಬಂದು ಇಡೀ ದೇಹ ಬಂದು ಈ ಹೈ ಟೆನ್ಷನ್ ಮರ್ಮಾಂಗದ ಮೇಲ್ಗಡೆ ಕುತ್ಕೊಂಡಾಗ ಏನಾಗುತ್ತೆ, ಇದು ಅಪಾಚೆ ಆಗುತ್ತೆ. ಅಪಾಚೆ ಆಗುತ್ತೆ, ಸ್ವಲ್ಪ ಕರ್ವೇಚರ್, ಇದು ಬೆಂಡ್ ಆಯ್ತು, ಇದಕ್ಕೆ ಡ್ಯಾಮೇಜ್, it's traumatic history ಅಂತ ಹೇಳ್ತೇವೆ. ಟ್ರೋಮಾ ಆಯ್ತು, ಈಗ ಇಲ್ಲಿ ಏಟ್ ತಗಲ್ತೀಗ, ಇದೇನಾಗುತ್ತೆ, ಏಟ್ ತಗಲ್ದಾಗ ಅಯ್ಯೋ ನೋವು ಬಂತ್ರಿ ಅಂತ ಗಂಡ್ ಮಕ್ಳು ಹೇಳ್ತಾರೆ. ಅಲ್ಲಿ ಸಂಭೋಗ ಮಾಡುವಾಗ ನೋವು ಬಂದಾಗ ಹಾಗೆ ಅದನ್ನ ಮರ್ತು ಬಿಡ್ತಾರೆ, ಅಯ್ಯೋ ನೋವು ಬಂದಿರ್ಬೋದು ಬಿಡು ಏನೋ ಸ್ವಲ್ಪ ಅಂತ ಅಂತಾರೆ. ಸ್ವಲ್ಪ ಸಮಯ ಕಳೀತಾ ಕಳೀತಾ ಏನಾಗುತ್ತೆ, ಅಲ್ಲಿ ಆ ಭಾಗದಲ್ಲಿ ರಕ್ತ ಚಲನೆ ಸ್ವಲ್ಪ ನಿಧಾನವಾಗಿ ಕಡಿಮೆ ಆಗಕ್ಕೆ ಶುರು ಆಗುತ್ತೆ ಮರ್ಮಕ್ಕೆ. ಸೊ ಅಲ್ಲಿ ಏನಾಗುತ್ತೆ, ಅವ್ರಿಗೆ ಒಂದು ಡ್ಯಾಮೇಜ್ ಆಗೋದ್ರಿಂದ ನೋವು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾವಾಗ ಎರೆಕ್ಷನ್ಸ್ ಬಂದಾಗ ನೋವು ಬರೋದು ಮರ್ಮಾಂಗದಲ್ಲಿ ಯೂಶಲಿ ಈ ಪಾರ್ನಿಸ್ ಕಂಡೀಷನ್ ಅಥವಾ ಈ ಟ್ರೊಮ್ಯಾಟಿಕ್ ಹಿಸ್ಟ್ರಿ ಅಥವಾ ಫ್ರಾಕ್ಚರ್ ಆಫ್ the ಪೆನಿಸ್ಗೆ ಕಾರಣ ಆಗಿರುತ್ತೆ. ಮತ್ತೆ ನಿಧಾನವಾಗಿ ಮರ್ಮಾಂಗದ ಒಳಭಾಗದಲ್ಲಿ ಕಾಯಿಗಟ್ಟಕ್ಕೆ ಶುರು ಆಗುತ್ತೆ, ಉಂಡೆಗಟ್ಟಕ್ಕೆ ಶುರು ಆಗುತ್ತೆ. ಉಂಡೆ ಅಥವಾ ಈ ನಾರು ಗಟ್ಟೋದು ಅಂತ ಹೇಳ್ತೀವಿ, ಫೈಬ್ರಸ್ ಪ್ಲೇಕ್ ಅಂತ ಫಾರ್ಮೇಶನ್ ಆಗುತ್ತೆ. ಸೊ ಅದೇನಾಗುತ್ತೆ, ಅದು ನೋವು ಅಷ್ಟು ಕೊಡಲ್ಲ ನಿಮಗೆ, ಮುಟ್ಟದ ಕೂಡ ಈವನ್ ಡಾಕ್ಟರ್ನ ಅಬ್ಸರ್ವ್ ಮಾಡ್ತಾರೆ ಅದೇ ಫೈಬ್ರಸ್ ಪ್ಲೇಕ್ ಆಗಿದಿಲ್ಲ ಅಂತ. ಸೊ ನಿಮಗೆ ಕ್ರಮೇಣ ಕಾಲ ಕಳೆದಂಗೆ ಕಳೆದಂಗೆ ಒಂದ್ 6 ಮಂತ್ಸ್ ಆಗುತ್ತೆ ಈ ಫ್ರಾಕ್ಚರ್ ಆಗಿ, ಅಥವಾ 3 ಮಂತ್ಸ್ ಆಗುತ್ತೆ, ಅಥವಾ 1 ಇಯರ್ ಆಗುತ್ತೆ. ಅಂದ್ರೆ ಅದು ನಿಧಾನವಾಗಿ ಇದೆ ಅಂತ ಒಳಗಡೆ ಕಾಯಿಗಟ್ಟಕ್ಕೆ ಶುರು ಆಗುತ್ತೆ. ಇನಿಷಿಯಲಿ ಚಿಕ್ಕದಾಗಿ ಈ ಸಾಸಿವೆ ಕಾಳದಷ್ಟಿಂದ ಸ್ಟಾರ್ಟ್ ಆಗ್ಬಿಟ್ಟು ಕಡಲೆ ಬೀಜವರೆಗೂ ದಪ್ಪ ಆಗ್ಬೋದು, ಅಥವಾ ಇನ್ನೂ ಅದ್ರಗಿಂತನೂ ದಪ್ಪವಾಗಿ ಒಳಗಡೆನೆ ಈ ಮಾಂಸದಲ್ಲಿ ಉಂಡೆಗಟ್ಟಕ್ಕೆ ಶುರು ಮಾಡುತ್ತೆ.
ಸೊ ಉಂಡೆ ಗಟ್ಟಾಗ ಏನಾಗುತ್ತೆ, ಕರ್ವೇಚರ್ ಫಾರ್ಮೇಶನ್ ಸ್ಟಾರ್ಟ್ ಮಾಡುತ್ತೆ. Then curvature ಬರುತ್ತೆ. ಫಸ್ಟಿಗೆ ನಿಮ್ಗೆ ಏನಿರುತ್ತೆ, ಬರೀ ನೋವು ಇರುತ್ತೆ. ಅದಾದ್ಮೇಲೆ ಚಿಕ್ಕದಾಗಿ ಅದು ನಿಮಗೆ ಒಳಗಡೆ ಫೈಬ್ರಸ್ ಫಾರ್ಮೇಶನ್ಸ್ ಆಗುತ್ತೆ. ಮತ್ತೆ ನಿಧಾನವಾಗಿ ನಿಮಗೆ ಎರೆಕ್ಷನ್ಸ್ ಕಡಿಮೆ ಬರಕ್ ಕಾಣುತ್ತೆ, ಅಂದ್ರೆ ಉದ್ರೇಕ ಆಗ್ತಾ ಇರಲ್ಲ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಆ ತದನಂತರ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಥರ್ಡ್ ಫೇಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅದು ಕಂಪ್ಲೀಟ್ ಆಗಿ ಬೆಂಡ್ ಸ್ಟಾರ್ಟ್ ಆಗಕ್ಕೆ ಶುರು ಆಗುತ್ತೆ. ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ನಿಮಗೆ. So this is what is penis condition, ಡೊಂಕು ಶಿಶ್ನು ಯಾಕಾಗುತ್ತೆ ಅಂತ ಇದು ಇಂಪಾರ್ಟೆಂಟ್. ಡಾಕ್ಟರ್ ಇದನ್ನ ಹೇಗ್ ಮಾಡ್ಬೇಕು, ನಾವು ಮನೆಯಲ್ಲೇ ವಾಸಿ ಮಾಡ್ಕೋಬೋದಾ, ಮನೆ ಬದ್ ಮಾಡ್ಕೋಬೋದಾ, ಇನ್ನೇನಾದ್ರು ಹೇಳಿದ್ರು ಮಸಾಜ್ ಮಾಡಿ ಹಾಗೆ ಹೇಗೆ ಅಂತ, ಖಂಡಿತ ಆ ರೀತಿ, ಅಥವಾ ಶಾಖ ಕುಡಿ, ಬಿಸಿ ಕುಡಿ, ತಂಪು ಕುಡಿ, ಈ ರೀತಿ ಎಲ್ಲ ಜನರು ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಕಿವಿಗೆ ಹಾಕೊಂಡ್ಬಿಡ್ತಾರೆ, ಅದೇ ರೀತಿ ಪ್ರಯತ್ನ ಪಡ್ತಾರೆ. ಖಂಡಿತ ಆ ರೀತಿ ಮಾಡ್ಲೇಬೇಡಿ. ಅದನ್ನ ನಿಧಾನವಾಗಿ ಡಾಕ್ಟರ್ಸ್ನ ಹತ್ರ ಹೋಗಿ ತೋರಿಸ್ಬೇಕು. ಸೆಕ್ಸಾಲಜಿಸ್ಟ್ ಹತ್ರ ಹೋಗಿ ತೋರಿಸಾಗ, ಕನ್ಸಲ್ಟ್ ಡಾಕ್ಟರ್ಸ್ ಹತ್ರ ಹೋದಾಗ ನಿಮಗೆ ಆ ಮರ್ಮಾಂಗದ ಉಂಡೆ ಗಟ್ಟಿದೆ ಅಲ್ಲ ಅಂತ ಅವರೇ ಎಕ್ಸಾಮಿನ್ ಮಾಡ್ತಾರೆ. ಎಕ್ಸಾಮಿನ್ ಮಾಡಾದ್ಮೇಲೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ಇದು ಫ್ರಾಕ್ಚರ್ ಆಗಿದೆ, ನಾವು ಇಂಟರ್ನಲ್ ಮೆಡಿಕೇಶನ್ ಕೊಟ್ಟು ವಾಸಿ ಮಾಡ್ಬೋದು, ಇಲ್ಲ ಅದಕ್ಕೆ ಟ್ರಾಕ್ಷನ್ ಮೆಥಡ್ಸ್ ಇಂದನೂ ನಾವು ಅದನ್ನ ವಾಸಿ ಮಾಡ್ಕೋಬಹುದು, ಇಲ್ಲ ಥರ್ಡ್ ಸ್ಟೇಜ್ ಬಂದ್ಬಿಟ್ಟು ನಮಗೆ ಕಂಪ್ಲೀಟ್ ಆಗಿ ಸರ್ಜರಿನೇ ಮಾಡ್ಬೋದು ಅಂತ ಹೇಳ್ತಾರೆ. So depending upon the condition of your fibrous plaque ಅಂತ ಹೇಳ್ತೀವಿ. And this is the information of fibrous ಡೊಂಕು ಶಿಶ್ನದ ಬಗ್ಗೆ ಆಯ್ತು. ಸೊ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಡೊಂಕು ಬರ್ತಾ ಇದೆ ಅಂತಂದ್ರೆ 100% ನೆಗ್ಲೆಕ್ಟ್ ಮಾಡ್ಬೋದು. ಅದು ಡಾಕ್ಟರ್ ಹತ್ರ ಹೋದಾಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಸರ್ವೇ ಸಾಮಾನ್ಯದ್ದು ಮಾತ್ರೆಗಳಿಂದನೇ ವಾಸಿ ಆಗುತ್ತೆ, ಡಿಸಾಲ್ವ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ಟ್ರಾಕ್ಷನ್ ಆಗಿರ್ಬೋದು, ಆಪರೇಷನ್ಸ್ ಹೋಗುವಂತ ಅವಶ್ಯಕತೆ ಬೀಳಲ್ಲ. ಮತ್ತೆ 100% ಯಾವುದೇ ರೀತಿ ಅದಕ್ಕೆ ಮಸಾಜ್ ಮಾಡ್ಕೊಳ್ಳೋದಾಗಿರ್ಬೋದು ಡೊಂಕು ಬಂದಾಗ, ಅಥವಾ ಹೀಟು ತಂಪು, ಬಿಸಿ ಅಥವಾ ತಣ್ಣಗಿರೋದನ್ನ ಅದಕ್ಕೆ ಶಾಖ ಕೊಡೋದು, ಈ ರೀತಿ ಯಾವುದೇ ಆಕ್ಟಿವಿಟಿನ ಮಾಡಬಾರ್ದು ಅಂತ ವೀಕ್ಷಕರಲ್ಲಿ ಹೇಳ್ತೇನೆ ನಾನು. ಎಸ್ ಪ್ರೇಕ್ಷಕರೇ, ಇದು ಆಗಿತ್ತು ಡೊಂಕು ಶಿಶ್ನು ಬಗ್ಗೆ ಮಾಹಿತಿ. ಯಾಕೆ ಬರುತ್ತೆ, ಹೇಗಿರುತ್ತೆ, ನಾವು ಹೇಗೆ ವಾಸಿಗಿಂತಲೂ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ವಾಸಿ ಮಾಡ್ಕೊಳ್ಬೇಕಂತ ತಿಳಿಸ್ಕೊಡ್ತೀನಿ. ಎಸ್, thank you ವೀಕ್ಷಕರೇ.